ಪ್ರಾಪ್ತಿ ಆಗ್ತದೆ. ಹೀಗೆ ಇದನ್ನು ಸಿದ್ಧಪಡಿಸಿ ಎಲ್ಲರಿಗೂ ಮನದಟ್ಟು ಮಾಡಿ ಎಲ್ಲ ಆರು ಪಂಥಗಳನ್ನು ಒಗ್ಗೂಡಿಸಿದಂಥ ಕೆಲಸವನ್ನು ಆದಿಶಂಕರಾಚಾರ್ಯರು ಮಾಡಿದರು. ಹಾಗಾಗಿ ಈಗ ನೀವು ನೋಡ್ಬೋದು, ಫಲ ಸಮರ್ಪಣೆ ಮಾಡಿದರು. ಫಲ ಸಮರ್ಪಣೆ ಮಾಡುವಾಗ ಒಂದು ಮಂತ್ರಗಳನ್ನ ಹೇಳ್ತಾರೆ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ವರ್ಯ ಪದವಾಕ್ಯ ಪ್ರಮಾಣ ಪಾರ ವಾರ ಪಾರೀಣ, ಹೀಗೆ ಹೇಳ್ತಾ ಹೋಗ್ತಾರೆ. ಹಾಗೆ ಹೇಳ್ತಾ ಹೇಳ್ತಾ ಏನು ಹೇಳ್ತಾರೆ? ಷಡ್ದರ್ಶ ಷಣ್ಮತ ಸ್ಥಾಪನಾಚಾರ್ಯ ಅಂತ ಹೇಳ್ತಾರೆ. ಷಣ್ಮತ ಅಂದ್ರೇನು? ಈ ಆರು ಮತಗಳು: ಶೈವ, ಶಾಕ್ತ, ಗಣಪತ್ಯ, ಸೌರ ಮತ್ತು ಸ್ಕಾಂದ, ವೈಷ್ಣವ. ಈ ಆರು ಪಂಥಗಳನ್ನು ಒಗ್ಗೂಡಿಸಿ, ಅಂದರೆ ಒಂದು ಮಾಡಿ ಅಂತಲ್ಲ, ಆ ಆರರ ನಡುವೆ ಇರುವಂಥ ವೈಮನಸ್ಸನ್ನು ಹೋಗಲಾಡಿಸಿ ಷಣ್ಮತ ಸ್ಥಾಪನೆಯನ್ನು ಮಾಡಿದಂಥವರು ಆದಿಶಂಕರಾಚಾರ್ಯರು. ಹಾಗಾಗಿ ಅವರಿಗೆ ಷಣ್ಮತ ಸ್ಥಾಪನಾಚಾರ್ಯ ಅಂತಾರೆ. ಹಾಗೆ ಈ ಆರು ಮತಗಳಲ್ಲಿ, ಆರು ಪ್ರಕಾರದ ಉಪಾಸನೆಗಳಲ್ಲಿ ಕಲಿಯುಗದಲ್ಲಿ ಚಂಡಿ ಮತ್ತು ವಿನಾಯಕನ ಉಪಾಸನೆ ವಿಶೇಷವಾಗಿ ಫಲ ಕೊಡುವಂಥದ್ದು ಅಂಥೇಳಿ ಅನುಭವ ಅನುಭವಗಳಂಥ ಋಷಿಗಳು ಹೇಳ್ತಾರೆ. ಅಂಥ ಚಂಡಿ ಉಪಾಸನೆಯನ್ನು ಮಾಡ್ತಾ, ಅಂದರೆ ನೀವು ಹೇಳಿದ್ರಲ್ಲ, ತಮ್ಮ ತಮ್ಮ ಕುಲದೇವರನ್ನ ಸ್ಮರಣೆ ಮಾಡಿ ಅರ್ಚನೆ ಪ್ರಾರಂಭ ಮಾಡಿ ಅಂತ ಹೇಳಿದ್ರಲ್ಲ, ತಮ್ಮ ತಮ್ಮ ಕುಲದೇವತೆಯನ್ನು ಆ ದುರ್ಗೆಯಲ್ಲಿ ಅನುಸಂಧಾನ ಮಾಡಿ. ಇದಕ್ಕೆ ವಿಜುವಲೈಸೇಷನ್ ಅಂತಾರೆ. ನಮ್ಮ ನಮ್ಮ ಕುಲದೇವತೆ ಏನಿದೆ ಆ ಕುಲದೇವತೆಯನ್ನು ದುರ್ಗೆಯ ರೂಪದಲ್ಲಿ ನಾವು ಅನುಸಂಧಾನ ಮಾಡುವಂಥದ್ದು. ಈ ವಿಜುವಲೈಸೇಷನ್ಗೆ ಏನು ಪವರ್ ಇದೆ ಅನ್ನುವಂಥದ್ದನ್ನು ಇತ್ತೀಚೆಗೆ ಸೈಂಟಿಸ್ಟ್ಗಳು ಕಂಡುಹಿಡ್ಕೊಳ್ತಾ ಇದ್ದಾರೆ. ಕಂಡುಹಿಡ್ಕೊಂಡು ಅನೇಕ ರೋಗಗಳು ಮನುಷ್ಯನ ಶರೀರದಲ್ಲಿ ಏನು ರೋಗ ರುಜಿನಾದಿಗಳು ಉಂಟಾಗ್ತಾ ಇವೆ, ಇದೆಲ್ಲದಕ್ಕೂ ಕೂಡ ಮಾನಸಿಕವೇ ಕಾರಣ, ಮನಸ್ಸೇ ಕಾರಣ. ಮನಸ್ಸನ್ನು ಸರಿ ಮಾಡಿದರೆ ಎಷ್ಟೋ ರೋಗಗಳನ್ನು ಸರಿ ಮಾಡ್ಬೋದು ಅನ್ನುವಂಥ ಒಂದು ಹೊಸ ವಿಜ್ಞಾನ ಹುಟ್ಕೊಳ್ತಾ ಇದೆ. ಅದಕ್ಕೆ ಬೇಸಿಕ್ ಅಂದರೆ ಪ್ಲೋಸಿ ಪ್ಲೋಸಿಬೋ ಎಫೆಕ್ಟ್ ಅಂತ ಹೇಳ್ತಾರೆ. ಹಳೆಯ ಕಾಲದಲ್ಲಿ ಕೈಗುಣ ಅಂತಿದ್ರು. ಒಬ್ಬ ವೈದ್ಯರ ಹತ್ರ ಹೋಗೋದು, ಆ ವೈದ್ಯರು ಏನೋ ಔಷಧಿ ಕೊಡ್ತಾರೆ, ಅವ್ರು ಏನೋ ಬೆಲ್ಲ ಕೊಟ್ಟಿರ್ಬೋದು, ಸಕ್ಕರೆ ಕೊಟ್ಟಿರ್ಬೋದು, ಅಥವಾ ಏನು ಬೇಕಾದ್ರೂ ಕೊಟ್ಟಿರ್ಬೋದು. ಅವ್ರು ಕೊಡ್ತಾರೆ, ಇವರು ಅವ್ರನ್ನ ಔಷಧಿ ತೊಗೊಳ್ತಾರೆ, ಆಮೇಲೆ ಗುಣ ಆಗುತ್ತೆ. ಆಮೇಲೆ ಆ ವೈದ್ಯರ ಹತ್ರ ಹೋಗಿ ಇದು ಏನು ಔಷಧಿ ಕೊಟ್ಟಿದ್ದರೆ, ನಾನು ಏನು ಔಷಧಿ ಕೊಟ್ಟಿಲ್ಲ, ಬೆಲ್ಲ ಕೊಟ್ಟಿದ್ದೆ ಒಂದು ಸ್ವಲ್ಪ ಅಂತ ಹೇಳ್ಬೋದು. ಆದರೆ ಇವ್ರಿಗೆ ಗುಣ ಆಯ್ತಲ್ಲ, ಅದು ಹೆಂಗೆ ಗುಣ ಆಯಿತು ಅಂದರೆ ನನಗೆ ಔಷಧಿ ಇವರು ಕೊಟ್ಟಿದ್ದಾರೆ, ಅದರಿಂದಾಗಿ ನನಗೆ ಗುಣ ಆಗ್ತದೆ ಅನ್ನುವಂಥ ಒಂದು ಭಾವನೆ ಏನಿದೆಯಲ್ಲ, ಆ ಭಾವನೆಯಿಂದಾಗಿ ಶರೀರದಲ್ಲಿರುವಂಥ ಕಣಗಳು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತವೆ. ಅದರ ಪರಿಣಾಮವಾಗಿ ಆ ವ್ಯಕ್ತಿ ಗುಣ ಆಗ್ತಾನೆ. ಇದನ್ನೇ ನಮ್ಮಲ್ಲಿ ಕೈಗುಣ ಅಂತಿದ್ರು. ಇವಾಗ ಸೈಂಟಿಸ್ಟ್ಗಳು ಪ್ಲೋಸಿಬೋ ಎಫೆಕ್ಟ್ ಅಂತ ಇದ್ದಾರೆ. ಹಾಗೆ ಆ ಪ್ಲೋಸಿಬೋ ಎಫೆಕ್ಟಿನ ಹಂತಕ್ಕೆ ಮಾತ್ರ ನಿಲ್ಲದೇನೆ ಇನ್ನೂ ಮುಂದಕ್ಕೆ ಹೋಗಿ ಬಹಳಷ್ಟು ರಿಸರ್ಚ್ಗಳು ನಡೀತಾ ಇದೆ. ಆ ರಿಸರ್ಚ್ಗಳಲ್ಲಿ ಈ ವಿಜುವಲೈಸೇಷನಿಂದಾಗಿ ಏನೇನು ಪರಿಣಾಮಗಳು ಉಂಟಾಗ್ತವೆ ಅನ್ನುವಂಥದ್ದು ಕಂಡುಹಿಡ್ಕೋತಾ ಇದ್ದಾರೆ. ಅದೇ ಈ ಉಪಾಸನೆಯಲ್ಲಿ ಬರುವಂಥ ಧ್ಯಾನ. ಆರಂಭದಲ್ಲಿ ಏನು ಹೇಳ್ತೀವಿ, ಪ್ರತಿಯೊಂದು ಅಧ್ಯಾಯದ ಆರಂಭದಲ್ಲಿ ಧ್ಯಾನವನ್ನು ಮಾಡ್ತಾ ಇದ್ದೀವಿ. ಆ ದೇವತೆಯ ಸ್ವರೂಪವನ್ನು ಧ್ಯಾನ ಮಾಡಬೇಕು. ಎಷ್ಟು ಕೈಗಳಿದೆ, ಎಷ್ಟು ಕಾಲುಗಳಿದೆ, ಯಾವ ಬಣ್ಣ, ಯಾವ ವಾಹನ. ಈ ಧ್ಯಾನ ಏನಿದೆಯಲ್ಲ, ಆ ಧ್ಯಾನವೇ ವಿಜುವಲೈಸೇಷನ್. ವಿಜ್ಞಾನ ನಿಧಾನಕ್ಕೆ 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 ನಮ್ಮ ಉಪಾಸನೆಯ ಪ್ರಭಾವ ಏನು, ಸಾಮರ್ಥ್ಯ ಏನು ಅಂಥೇಳಿ ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈಗ ಹೊರಟಿದೆ. ಅಂಥ ದಿವ್ಯವಾದಂಥ ಜ್ಞಾನವನ್ನು ನಮ್ಮ ಋಷಿಗಳು ಬಹ ಬಹಳ ಕಾಲಗಳ ಮುಂಚೆಯೇ ನಮಗೆ ಕೊಟ್ಟಿದ್ದಾರೆ. ಅದರ ಅನುಸಾರವಾಗಿ ಇವತ್ತು ತಾವೆಲ್ಲರೂ ಸೇರಿಕೊಂಡು ಋಷಿಪ್ರಜ್ಞಾ ಆಂದೋಲನ ನರೇಂದ್ರ ಅವರ ನೇತೃತ್ವದಲ್ಲಿ ನಡೆಸಿ ಈ ಒಂದು ಸಾವಿರ ಜನ ಮಾತೆಯರು ಕುಳಿತುಕೊಂಡು ಇಷ್ಟೊಂದು ಶ್ರಾವ್ಯವಾಗಿ ಏಕಕಂಠದಲ್ಲಿ ಈ ಪಾಠ ಪಾರಾಯಣವನ್ನು ಮಾಡಿದ್ದು ನಿಶ್ಚಯವಾಗಿಯೂ ಕೂಡ ಅಮ್ಮನವರಿಗೆ ಸಂತೋಷವನ್ನು ಉಂಟು ಮಾಡಿರುತ್ತದೆ. ಆ ಅಮ್ಮನವರು ತಮಗೆಲ್ಲರಿಗೂ ಕೂಡ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪ್ರಕಾರದ ಪುರುಷಾರ್ಥಗಳನ್ನು ಈಡೇರಿಸಲಿ, ಅನುಗ್ರಹವನ್ನು ಉಂಟು ಮಾಡಲಿ ಅಂಥೇಳಿ ಆಶೀರ್ವಾದವನ್ನು ಮಾಡ್ತೀವಿ.